ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮತ್ತೊಂದು ಆವರ್ತಿ ನಿಮ್ಮ ಮುಂದೆ ಆಗಲಿಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಈ ದಿನವೂ ಸಹ ಒಂದು ವಿಶೇಷವಾದಂಥ ಸಂಗತಿಯನ್ನು ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ. ದೇವರಾತ್ಮನು ಅದನ್ನು ನಮಗೆ ಕಲಿಸಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನಿಮ್ಮನ್ನೆಲ್ಲರನ್ನ ಸ್ವಾಗತಿಸ್ತೇನೆ. ನಾವು ಪ್ರಾರ್ಥನೆಯೊಟ್ಟಿಗೆ ಈ ದಿನದ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಸಂದರ್ಭದಲ್ಲಿ ದೇವರೇ, ನಮಗೆ ನೀನು ಕೊಟ್ಟಂಥ ಈ ಸಮಯಕ್ಕಾಗಿ ನಾವು ಸ್ತೋತ್ರ ಮಾಡ್ತಾ ಇದ್ದೇವೆ. ಪ್ರಾಮುಖ್ಯವಾಗಿ ದೇವರೇ, ಈ ದಿನ ನಮ್ಮ ಮಧ್ಯದಲ್ಲಿ ನೀನು ಮಾತನಾಡಬೇಕಾಗಿರುವಂಥ ಈ ಮಾತುಗಳು ಶಕ್ತವಾಗಿ ಹೊರಡಲಿ ಸ್ವಾಮಿ. ಯಾವ ವ್ಯಕ್ತಿಗಳಿಗೆ ಯಾವ ಮಾತುಗಳ ಅವಶ್ಯಕತೆ ಇದೆಯೋ ಆ ಮಾತುಗಳು ನಿನ್ನಿಂದ ಕರ್ತನೆ ಹೊರಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ದೇವರೇ, ಯೂಟ್ಯೂಬ್ನ ಮುಖಾಂತರವಾಗಿ ದೇವರೇ, ಈ ವಿಡಿಯೋವನ್ನು ನೋಡುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಈ ಮಾತುಗಳು ಬಲವಾಗಿ ಕಾರ್ಯವನ್ನು ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಈ ಕರ್ತನೆ ವಿಡಿಯೋಗಳನ್ನು ನೋಡುವಂಥ ನಿನ್ನ ಮಕ್ಕಳು ಆತ್ಮಿಕವಾಗಿ ಬೆಳೀಲಿಕ್ಕೆ ಇದು ಸಹಾಯಕವಾಗಿರಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ದೊಡ್ಡ ಕಾರ್ಯಗಳನ್ನು ಮಾಡು, ನೀನು ಮಾತ್ರ ಮಹಿಮೆ ಹೊಂದು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. ನಿಮ್ಮ ಮಧ್ಯದಲ್ಲಿ ಈ ದಿನ ಒಂದು ವಿಶೇಷವಾದಂಥ ಸಂಗತಿಯನ್ನು ನಾನು ಮಾತನಾಡಬೇಕೆಂಬುದಾಗಿ ಆಸೆ ಉಳ್ಳವನಾಗಿದ್ದೇನೆ. ನನಗೆ ನಂಬಿಕೆ ಇದೆ, ಪರಿಶುದ್ಧಾತ್ಮನು ನಮ್ಮ ಮಧ್ಯದಲ್ಲಿ ತಾನು ಏನು ಮಾತನಾಡಬೇಕೆಂಬುದಾಗಿ ಅಂದುಕೊಂಡಿದ್ದಾನೋ ಅದನ್ನು ನಮ್ಮ ಮಧ್ಯದಲ್ಲಿ ಮಾತನಾಡ್ತಾನೆ. ನಾವು ಗಮನಿಸೋಣ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿರುವಂಥ ವಿಚಾರ ಏನಂತಂದರೆ, ಸಭೆಗಳಿಗೆ ವಿರುದ್ಧವಾಗಿ, ದೇವರ ಮಕ್ಕಳಿಗೆ ವಿರುದ್ಧವಾಗಿ, ಕೂಟಗಳಿಗೆ ವಿರುದ್ಧವಾಗಿ ಅನೇಕ ವಿಧವಾದಂಥ ಹೋರಾಟಗಳನ್ನು ನಾವು ನೋಡ್ತಾ ಇದ್ದೇವೆ. ಸಭೆಗೆ ವಿರುದ್ಧವಾಗಿ, ದೇವರ ಮಕ್ಕಳಿಗೆ ವಿರುದ್ಧವಾಗಿ, ಪ್ರಾರ್ಥನೆಗಳಿಗೆ ವಿರುದ್ಧವಾಗಿ ಅನೇಕ ವ್ಯಕ್ತಿಗಳು ಎದ್ದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಸತ್ಯವೇದದಲ್ಲೂ ಅಷ್ಟೇ, ದೇವರ ಸಭೆಗೆ ವಿರುದ್ಧವಾಗಿ ಒಬ್ಬ ವ್ಯಕ್ತಿ ಎದ್ದುದನ್ನು ನಾವು ನೋಡ್ತೇವೆ. ಅಪೊಸ್ತಲ ಕೃತ್ಯಗಳು 9ನೇ ಅಧ್ಯಾಯದಲ್ಲಿ ನಾನು ಮಾತನಾಡ್ತಿರುವಂಥ ಈ ಮಾತುಗಳು ಬರೆಯಲ್ಪಟ್ಟಿದೆ. ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಅಪೊಸ್ತಲ ಕೃತ್ಯಗಳು 9ನೇ ಅಧ್ಯಾಯದ 1ನೇ ವಚನವನ್ನು ನಾನು ನೋಡ್ತಾ ಇದ್ದೇನೆ. ಸೌಲನು ಇನ್ನು ಕರ್ತನ ಶಿಷ್ಯರ ಮೇಲೆ ರೌದ್ರನಾಗಿದ್ದು ಬೆದರಿಕೆಯ ಮಾತುಗಳನ್ನಾಡುತ್ತಾ ಅವರನ್ನು ಸಂಹರಿಸಬೇಕೆಂದು ಆಸೆ ಪಡುತ್ತಾ ಮಹಾಯಾಜಕನ ಬಳಿಗೆ ಹೋಗಿ, ಆ ಮಾರ್ಗವನ್ನು ಹಿಡಿದವರು ಯಾರಾದರೂ ಸಿಕ್ಕಿದರೆ ಅವರು ಗಂಡಸರಾದರೂ ಸರಿಯೇ ಹೆಂಗಸರಾದರೂ ಸರಿಯೇ, ನಾನು ಅವರಿಗೆ ಬೇಡಿ ಹಾಕಿಸಿ ಯೆರೂಸಲೇಮಿಗೆ ತರುವಂತೆ ದಮಸ್ಕದಲ್ಲಿರುವ ಆಯಾ ಸಭಾಮಂದಿರಗಳಿಗೆ ನೀನು ಕಾಗದವನ್ನು ಕೊಡಬೇಕೆಂದು ಅವನನ್ನು ಬೇಡಿಕೊಂಡನು. ಗಮನಿಸ್ರಿ, ಸೌಲನು ಸಭೆಗೆ ವಿರುದ್ಧವಾಗಿ, ದೇವ ಮಕ್ಕಳಿಗೆ ವಿರುದ್ಧವಾಗಿ ಮಹಾಯಾಜಕನ ಬಳಿ ಒಂದು ಅಧಿಕಾರದ ಪತ್ರವನ್ನು ತೆಗೆದುಕೊಂಡು ಬರ್ತಾ ಇದ್ದಾನೆ. ಈ ಅಧಿಕಾರದ ಪತ್ರ ಯಾಕೆ? ಈ ಅಧಿಕಾರದ ಪತ್ರ ಇದು ಸಾಧಾರಣವಾದಂಥ ಪತ್ರ ಅಲ್ಲ. ಈ ಪತ್ರವನ್ನು ತೆಗೆದುಕೊಂಡಂತ ಈ ಸೌಲನು ಸಭೆಗಳನ್ನ ನಾಶಪಡಿಸಬೇಕೆಂಬುದಾಗಿ, ದೇವ ಮಕ್ಕಳನ್ನ ಹಿಂಸಿಸಬೇಕೆಂಬ ಉದ್ದೇಶದಲ್ಲಿ ತಾನು ಒಂದು ಕಿಚ್ಚಿನೊಡನೆ, ಒಂದು ಆಕ್ರೋಶದೊಡನೆ, ಒಂದು ಕೋಪದೊಡನೆ ಅವನು ದಮಸ್ಕ ಪಟ್ಟಣದಲ್ಲಿ ಕುದುರೆಯನ್ನತ್ತಿ ಬರ್ತಾ ಇದ್ದಾನೆ. ಬರುವಂತ ಸಂದರ್ಭದಲ್ಲಿ ನಡೆದಂತ ಘಟನೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ನಾವು ಗಮನಿಸಬೇಕಾದಂಥ ವಿಚಾರ ಏನು ಅಂತಂದ್ರೆ, ಸೌಲನ ಮುಖ್ಯ ಉದ್ದೇಶ ಯೇಸುವನ್ನ ಅನುಸರಿಸುವಂಥವರು, ಯೇಸುವನ್ನ ಹಿಂಬಾಲಿಸುವಂಥವರು, ಯೇಸುವಿನ ಶಿಷ್ಯರುಗಳು ಇವರು ಎಲ್ಲಾದರೂ ಸಿಕ್ಕಿದ್ರೆ ಅವರನ್ನ ಸೆರೆ ಹಿಡಿದು ಸೆರೆಮನೆಯೊಳಗೆ ಹಾಕಬೇಕು, ಅವರನ್ನ ಕಠಿಣವಾಗಿ ಹಿಂಸಿಸಬೇಕು, ಅವರನ್ನ ಕೊಲ್ಲಬೇಕು. ಈ ರೀತಿಯಾದಂಥ ಉದ್ದೇಶಗಳು ಸೌಲನಿಗಿತ್ತು. ಯಾಕೆಂತಂದ್ರೆ ಸೌಲನೊಬ್ಬ ಮತಾಭಿಮಾನಿ, ಅಂದ್ರೆ ತನ್ನ ಧರ್ಮದ ಮೇಲೆ ತನ್ನದೇ ಆದಂಥ ಒಂದು ಅಭಿಮಾನವುಳ್ಳಂಥ ವ್ಯಕ್ತಿ. ಈ ವ್ಯಕ್ತಿಗೆ ಉದ್ದೇಶ ಏನು? ಯೇಸುವನ್ನ ಯಾರು ಅನುಸರಿಸ್ತಾ ಇದ್ದಾರೋ, ಯೇಸುವನ್ನ ಯಾರು ಹಿಂಬಾಲಿಸ್ತಾ ಇದ್ದಾರೋ, ಯೇಸುವನ್ನ ಯಾರು ಆರಾಧನೆ ಮಾಡ್ತಿದ್ದಾರೋ ಅಂಥವರನ್ನ ಹಿಡಿದು ಸೆರೆಮನೆಯಲ್ಲಿ ಹಾಕ್ಬೇಕು ಅನ್ನೋದು ಅವನ ಉದ್ದೇಶ ಆಗಿದೆ. ಅದಕ್ಕೋಸ್ಕರ ಅವನು ಮಹಾಯಾಜಕನ ಬಳಿಗೆ ಹೋಗಿ ಒಂದು ಅಧಿಕಾರವುಳ್ಳಂಥ ಪತ್ರವನ್ನು ತೆಗೆದುಕೊಳ್ತಾ ಇದ್ದಾನೆ. ಈ ಪತ್ರದ ಮುಖ್ಯ ಉದ್ದೇಶ ಏನು? ಯೇಸುವನ್ನ ಅನುಸರಿಸುವಂಥವರು, ಯೇಸುವನ್ನ ಹಿಂಬಾಲಿಸುವಂಥವ್ರನ್ನ ಸೆರೆ ಹಿಡಿದು ಸೆರೆಮನೆಯೊಳಗೆ ಹಾಕೋದು, ಅವರನ್ನ ಹಿಂಸೆ ಪಡಿಸೋದು, ಅವರನ್ನ ಕೊಲ್ಲುವಂತ ಈ ಅಧಿಕಾರದ ಪತ್ರವನ್ನ ಸೌಲನು ದಮಸ್ಕ ಪಟ್ಟಣದಲ್ಲಿ ಕುದುರೆ ನೇರಿ ತೆಗೆದುಕೊಂಡು ಬರ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ನಡೆದಿದ್ದೇನು ಗಮನಿಸಿ. ನಾನು ಓದ್ತೇನೆ 9ನೇ ಅಧ್ಯಾಯದ 3ನೇ ವಚನ. ಅವನು ಪ್ರಯಾಣ ಮಾಡುತ್ತಾ ದಮಸ್ಕದ ಹತ್ತಿರಕ್ಕೆ ಬರಲು ಪಕ್ಕನೆ ಆಕಾಶದೊಳಗಿಂದ ಒಂದು ಬೆಳಕು ಅವನ ಸುತ್ತಲೂ ಮಿಂಚಿತು. ಅವನು ನೆಲಕ್ಕೆ ಬಿದ್ದು, ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತೀ ಎಂದು ಹೇಳುವ ವಾಣಿಯನ್ನು ಕೇಳಿದ. ಗಮನಿಸಿರಿ ಪ್ರಿಯರೇ, ಸಭೆಯನ್ನು ಹಿಂಸೆ ಮಾಡಬೇಕೆಂಬುದಾಗಿ, ದೇವರ ಮಕ್ಕಳನ್ನು ಹಿಂಸೆ ಮಾಡಬೇಕೆಂಬುದಾಗಿ ಸೌಲನು ಒಂದು ಅಧಿಕಾರವುಳ್ಳಂಥ ಪತ್ರವನ್ನು ತೆಗೆದುಕೊಂಡು ಬರ್ತಾ ಇದ್ದಾನೆ. ಬರುವಂತ ಸಂದರ್ಭದಲ್ಲಿ ಆಕಾಶದೊಳಗಿಂದ ಅವನಿಗೊಂದು ಶಬ್ದ ಉಂಟಾಗುತ್ತೆ, ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸು? ನನಗೆ ಈ ಮಾತು ಬಹಳ ಆಶ್ಚರ್ಯ ಆಯ್ತು. ಯಾಕೆಂತಂದ್ರೆ ಸೌಲನು ಹಿಂಸೆ ಪಡಿಸ್ಲಿಕ್ಕೆ ಹೋಗ್ತಾ ಇರೋದು ಯಾರನ್ನ?
ಯೇಸುವಿನ ಶಿಷ್ಯರನ್ನ, ಯೇಸುವನ್ನು ಆರಾಧಿಸುವಂಥವ್ರನ್ನ, ಯೇಸುವಿನ ಅನುಯಾಯಿಗಳನ್ನ ಹಿಂಸಿಸ್ಬೇಕೆಂಬುದಾಗಿ ಅವನ ಉದ್ದೇಶ. ಆದ್ರೆ ಇಲ್ಲಿ ದೇವರು ಏನಂತ ಮಾತನಾಡ್ತಾ ಇದ್ದಾರೆ? ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತೀಯ ಅಂತ. ನನಗೆ ಈ ಮಾತಿನಿಂದ ಒಂದು ಅರ್ಥ ಆಯ್ತು, ನಮ್ಮನ್ನ ಮುಟ್ಟಿದ್ರೆ ದೇವರನ್ನ ಮುಟ್ಟಿದ ಹಾಗೆ. ನಮ್ಮನ್ನ ದೇವರ ಆಲಯ ಅಂತ ಕರೀತಾ ಇದ್ದಾರೆ. ಕೊರಿಂಥದವರಿಗೆ ಬರೆದಂತ ಪತ್ರಿಕೆ 3ನೇ ಅಧ್ಯಾಯದ 16ನೇ ವಚನದಲ್ಲಿ ಏನಂತ ಬರೆಯಲ್ಪಟ್ಟಿದೆ? ನೀವು ದೇವರ ಆಲಯವಾಗಿದ್ದೀರಿ, ನೀವು ದೇವರ ಆಲಯ. ಹಾಗಾದ್ರೆ ನಿಮ್ಮನ್ನ ವ್ಯಕ್ತಿಗಳು ಮುಟ್ತಾ ಇದ್ದಾರೆ ಅಂತಂದ್ರೆ, ನಿಮ್ಮನ್ನ ವ್ಯಕ್ತಿಗಳು ಹಿಂಸೆ ಪಡಿಸ್ತಾ ಇದ್ದಾರೆ ಅಂದ್ರೆ ಒಂದು ಅರ್ಥ ಮಾಡ್ಕೊಳ್ರಿ, ಅವರು ದೇವರೊಟ್ಟಿಗೆ ಆಟ ಆಡ್ತಾ ಇದ್ದಾರೆ ಎಂಬುದಾಗಿ ಅರ್ಥ. ಅವರು ದೇವರನ್ನ ಎದುರಾಕೊಂಡಿದ್ದಾರೆ ಎಂಬುದಾಗಿ ಅರ್ಥ. ದೇವರು ಏನ್ ಹೇಳ್ತಾ ಇದ್ದಾರೆ? ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತಿ? ನಿಜವಾಗಲೂ ಸೌಲನು ಯೇಸುವನ್ನ ಅಲ್ಲ ಅಲ್ಲ ಹಿಂಸೆ ಪಡಿಸಿದ್ದು. ಅವನು ಹಿಂಸೆ ಪಡಿಸಿದ ಯಾರನ್ನ? ಆತನನ್ನು ಯಾರು ಅನುಸರಿಸ್ತಾ ಇದ್ದಾರೋ, ಆತನಿಗೆ ಯಾರು ಶಿಷ್ಯರಾಗಿದ್ದಾರೋ ಅವರನ್ನಲ್ವಾ? ಆದ್ರೆ ಇಲ್ಲಿ ಬರ್ತಿರೋ ಶಬ್ದ ಏನು? ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತಿ? ಹಾಗಾದ್ರೆ ಇವತ್ತು ನನ್ನ ಮಾತನ್ನು ಕೇಳ್ತಿರುವಂಥ ದೇವಜನರೇ, ದೇವರ ಮಕ್ಕಳೇ, ನಿಮ್ಮನ್ನ ಹಿಂಸೆ ಪಡಿಸ್ತಾ ಇದ್ದಾರೆ ಅಂತಂದ್ರೆ ಅದು ನಿಮ್ಮನ್ನ ಹಿಂಸೆ ಪಡಿಸ್ತಿದ್ದಾರೆ ಅಂತ ನೀವು ಅನ್ಕೋಬೇಡಿ, ಅದು ದೇವರನ್ನ ಹಿಂಸೆ ಪಡಿಸ್ತಿದ್ದಾರೆ ಎಂಬುದಾಗಿ ಅರ್ಥ. ನನ್ನ ವಿಚಾರ ಇದಲ್ಲ. ನನ್ನ ವಿಚಾರವನ್ನು ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ನನ್ನ ವಿಚಾರ ಏನಂತಂದ್ರೆ, ಅವನು ಒಂದು ಪತ್ರವನ್ನ ತೆಗೆದುಕೊಂಡು ಬರ್ತಾ ಇದ್ದಾನೆ. ಏನಕ್ಕೆ? ಸಭೆಯನ್ನ ಹಾಳು ಮಾಡ್ಲಿಕ್ಕೆ, ದೇವರ ಮಕ್ಕಳನ್ನ ಸೆರೆಮನೆಗೆ ಹಾಕ್ಲಿಕ್ಕೆ. ನಡೆದಂಥ ಘಟನೆ ಏನು ನೋಡೋಣ, 5ನೇ ವಚನವನ್ನು. ಅವನು, ಕರ್ತನೆ ನೀನಾರು ಎಂದು ಕೇಳಿದ್ದಕ್ಕೆ ಕರ್ತನು, ನೀನು ಹಿಂಸೆ ಪಡಿಸುವ ಯೇಸುವು ನಾನೇ, ನೀನೆದ್ದು ಊರ ಒಳಕ್ಕೆ ಹೋಗು, ನೀನು ಮಾಡಬೇಕಾದದ್ದು ಅಲ್ಲಿ ನಿನಗೆ ತಿಳಿಸಲ್ಪಡುವುದು ಎಂದು ಹೇಳಿದನು. ನೋಡ್ರಿ, ದೇವರ ಎನ್ಕೌಂಟರ್ ಯಾವ ರೀತಿ ಇತ್ತು, ಸೌಲನ ಜೀವಿತದಲ್ಲಿ ದೇವರ ಎನ್ಕೌಂಟರ್ ಯಾವ ರೀತಿ ಇತ್ತು ಒಂದು ಅರ್ಥ ಮಾಡ್ಕೊಳ್ರಿ. ಅವನು ಸೌಲನಾಗಿ ಒಂದು ಪತ್ರವನ್ನ ತೆಗೆದುಕೊಂಡು ಸಭೆಯನ್ನ ನಾಶ ಮಾಡಬೇಕೆಂಬುದಾಗಿ ಬರ್ತಿದ್ದಂಥ ವ್ಯಕ್ತಿ ಆತ. ಆದ್ರೆ ಯಾವಾಗ ದೇವರ ಎನ್ಕೌಂಟರ್ ಆಯ್ತೋ, ಯಾವಾಗ ದೇವರು ಅವನನ್ನ ಸಂದರ್ಶಿಸಿದ್ರೋ, ನಡೆದಿದ್ದೇನು ಗೊತ್ತಾ? ಯಾವ ವ್ಯಕ್ತಿ ಒಂದು ಪತ್ರವನ್ನ ತೆಗೆದುಕೊಂಡು ಸಭೆಯನ್ನ ಹಿಂಸೆ ಮಾಡಬೇಕೆಂಬುದಾಗಿ ಅಂದುಕೊಂಡೋ, ಅದೇ ವ್ಯಕ್ತಿಯ ಕೈಯಲ್ಲಿ ಸಭೆಯನ್ನ ಬಲಪಡಿಸಲಿಕ್ಕೆ ದೇವರು 13 ಪತ್ರಿಕೆಗಳನ್ನ ಬರೆಸಿದ್ರು. ನೋಡಿ, ಎಷ್ಟು ವಿಶೇಷವಾದಂಥ ಸಂಗತಿ ಇದು. ಮಹಾಯಾಜಕನ ಬಳಿಗೆ ಹೋಗಿ ಒಂದು ಅಧಿಕಾರದ ಪತ್ರವನ್ನ ಹಿಡ್ಕೊಂಡು ಸಭೆಯನ್ನ ನಾಶ ಮಾಡಬೇಕು, ದೇವರ ಮಕ್ಕಳನ್ನ ಸೆರೆಮನೆಗೆ ಹಾಕಿಸ್ಬೇಕು, ಅವರನ್ನ ಹಿಂಸೆ ಪಡಿಸ್ಬೇಕು, ಅವರನ್ನ ಕೊಲ್ಲಬೇಕೆಂಬುದಾಗಿ ಉದ್ದೇಶದಿಂದ ಬಂದಂತ ಸೌಲ ಯಾವಾಗ ದೇವರ ಒಂದು ಎನ್ಕೌಂಟರ್ ಆಯ್ತೋ ನೋಡಿ, ದೇವರು ಅವನನ್ನು ಒಂದು ಸಾಧನವಾಗಿ ಉಪಯೋಗಿಸಲಿಕ್ಕೆ ಪ್ರಾರಂಭಿಸಿದ್ರು. ಯಾವ ವ್ಯಕ್ತಿ ಒಂದು ಪತ್ರವನ್ನ ಹಿಡಿದು ಬಂದೋ ಅದೇ ವ್ಯಕ್ತಿ ಕೈಯಲ್ಲಿ ದೇವರು 13 ಪತ್ರಿಕೆಗಳನ್ನ ಬರೆಸಿದ್ರು.
ಯಾರು ಸಭೆಯನ್ನ ಹಿಂಸೆ ಪಡಿಸಿದ್ರೋ, ಯಾರು ದೇವರ ಮಕ್ಕಳನ್ನ ಹಿಂಸೆ ಪಡಿಸ್ಬೇಕೆಂಬುದಾಗಿ ತೀರ್ಮಾನ ಮಾಡಿದ್ರು, ಅದೇ ವ್ಯಕ್ತಿಗಳನ್ನ ಬದಲು ಮಾಡಿ ದೇವರು ತನ್ನ ರಾಜ್ಯಕ್ಕಾಗಿ ಉಪಯೋಗಿಸಿಕೊಳ್ತಾ ಇದ್ದಾರೆ. ಯಾವ ಸೌಲನು ಒಂದು ಪತ್ರವನ್ನು ತೆಗೆದುಕೊಂಡು ಸಭೆಯನ್ನ ನಾಶ ಮಾಡಬೇಕೆಂಬುದಾಗಿ ಬಂದೋ, ತೀರ್ಮಾನ ಮಾಡ್ಕೊಂಡು ಬಂದೋ, ಅದೇ ವ್ಯಕ್ತಿಯ ಕೈಯಲ್ಲಿ ದೇವರು ಸಭೆಯನ್ನ ಬಲಪಡಿಸಲಿಕ್ಕೆ 13 ಪತ್ರಿಕೆಗಳನ್ನ ಬರೆಸಿದ್ರು ಪ್ರಿಯರೇ. ಇವತ್ತು ನಾನು ನಿಮಗೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಗೊತ್ತಾ? ನಿಮಗೆ ವಿರುದ್ಧವಾಗಿ, ನಿಮ್ಮ ಸಭೆಗೆ ವಿರುದ್ಧವಾಗಿ, ನಿಮ್ಮ ಸೇವೆಗೆ ವಿರುದ್ಧವಾಗಿ ಎಂಥ ಸೌಲುಗಳು ಯಾವ ಅಧಿಕಾರವನ್ನು ಹಿಡ್ಕೊಂಡು ಬಂದ್ರು, ನಾನು ಹೇಳ್ತಾ ಇದ್ದೇನೆ, ಆ ವ್ಯಕ್ತಿಗಳನ್ನ ನನ್ನ ದೇವರು ಎನ್ಕೌಂಟರ್ ಮಾಡ್ತಾರೆ. ನನ್ನ ದೇವರ ಒಂದು ಎನ್ಕೌಂಟರ್ ಸಾಕು ಅವರ ಜೀವಿತಗಳು ಮಾರ್ಪಡ್ಲಿಕ್ಕೆ. ಸೌಲನು ಈ ರೀತಿಯಾಗಿ ಬರ್ತಿರುವಂತ ವಿಚಾರವನ್ನು ತಿಳಿದಂತ ಸಭೆ ಪ್ರಾರ್ಥನೆ ಮಾಡ್ತಾ ಇದೆ, ದೇವರ ಮಕ್ಕಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಪರಿಸ್ಥಿತಿಲಿ ನಾವು ಏನ್ ಮಾಡ್ಬೇಕಂತ ಗೊತ್ತಿಲ್ಲದೆ ಅಂತ ಸಂದರ್ಭದಲ್ಲಿ ಅವರು ಪ್ರಾರ್ಥನೆ ಮಾಡುವಾಗ ದೇವರು ನೋಡ್ರಿ, ಸಭೆ ಪ್ರಾರ್ಥನೆಯನ್ನು ಕೇಳಿ ಸೌಲನನ್ನ ದೇವರು ಎನ್ಕೌಂಟರ್ ಮಾಡ್ತಾರೆ. ಒಂದು ಆತ್ಮಿಕವಾದ ಎನ್ಕೌಂಟರ್ ನಡೀತು. ಯಾವಾಗ ಒಂದು ಎನ್ಕೌಂಟರ್ ಆಯ್ತು ದೇವರಿಂದ, ನಡೆದಿದ್ದೇನು? ಯಾವ ವ್ಯಕ್ತಿ ಒಂದು ಪತ್ರವನ್ನ ಹಿಡಿದು ಸಭೆಯನ್ನ ನಾಶ ಮಾಡ್ಬೇಕಂತ ಅನ್ಕೊಂಡು ಅದೇ ವ್ಯಕ್ತಿಯ ಕೈಯಲ್ಲಿ ನನ್ನ ದೇವರ 13 ಪತ್ರಿಕೆಗಳನ್ನ ಬರೆಸಿ ಸಭೆಯನ್ನ ಬಲಪಡಿಸಿದ್ರು. ಇವತ್ತು ನಿಮಗೆ ವಿರುದ್ಧವಾಗಿ, ನಿಮ್ಮ ಕುಟುಂಬಗಳಿಗೆ ವಿರುದ್ಧವಾಗಿ, ನಿಮ್ಮ ಸಭೆಗೆ ವಿರುದ್ಧವಾಗಿ, ಸೇವೆಗೆ ವಿರುದ್ಧವಾಗಿ, ಸೇವಕರುಗಳಿಗೆ ವಿರುದ್ಧವಾಗಿ ಎಷ್ಟು ಜನ ಸೌಲುಗಳಿದ್ರು, ಒಂದು ಅವರು ಬದಲಾಗಬೇಕು, ಇಲ್ಲ ಅಂತಂದ್ರೆ ಅವರು ದೇವರ ದಂಡನೆಗೆ ಗುರಿ ಆಗೇ ಆಗ್ತಾರೆ. ನಾನು ಹೇಳಿದ ಮಾತನ್ನ ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. ನಡೆದಿದ್ದೇನು? ನಡೆದಂತ ಕಾರ್ಯ ಏನು? ಒಂದು ಹಕ್ಕು ಪತ್ರವನ್ನ ಹಿಡ್ಕೊಂಡು ಬಂದು ಸಭೆಯನ್ನ ಹಾಳು ಮಾಡಬೇಕು, ದೇವ ಮಕ್ಕಳನ್ನ ಹಾಳು ಮಾಡ್ಬೇಕಂತ ತೀರ್ಮಾನ ಮಾಡಿದಂತ ವ್ಯಕ್ತಿಯನ್ನ ದೇವರು ಅದೇ ಕೈಯಲ್ಲಿ 13 ಪತ್ರಿಕೆಗಳನ್ನ ಬರೆಸಿ ಯಾವ ಸಭೆಯನ್ನ ನಾಶ ಮಾಡ್ಬೇಕೆಂಬುದಾಗಿ ಅನ್ಕೊಂಡೋ, ಯಾವ ಸಭೆನ ಹಾಳು ಮಾಡ್ಬೇಕು ಅನ್ಕೊಂಡೋ, ಅದೇ ಸಭೆಯನ್ನ ಬಲಪಡಿಸಲಿಕ್ಕೆ ದೇವರ 13 ಪತ್ರಿಕೆಗಳನ್ನ ಬರೆಸಿದ್ರು. ಇದು ನಾನು ನೀನು ಆರಾಧನೆ ಮಾಡುವಂತ ದೇವರು ಮಾಡುವಂತ ಕಾರ್ಯ. ನಮ್ಮ ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಪ್ರಿಯರೇ. ನನ್ನ ದೇವರು ಕಠಿಣವಾದಂಥ ಹೃದಯಗಳನ್ನು ಮಾರ್ಪಡಿಸುವಂತ ದೇವರಾಗಿದ್ದಾನೆ. ಶಿಲುಬೆಯಲ್ಲಿ ಕಳ್ಳ ಹೇಳಿದ್ದೇನು? ಸ್ವಾಮಿ, ನಾವು ಪಾಪಿಗಳೇ, ನಾವು ತಪ್ಪು ಮಾಡಿದ್ದೇವೆ, ನಾವು ಈ ಶಿಕ್ಷೆಗೆ ಅರ್ಹರಾಗಿದ್ದೇವೆ, ಆದರೆ ನೀನು ಯಾವ ತಪ್ಪನ್ನ ಮಾಡಲಿಲ್ಲ, ನೀನು ಈ ಶಿಕ್ಷೆಗೆ ಪಾತ್ರನಲ್ಲ. ಕಠಿಣವಾದಂಥ ಒಬ್ಬ ಕಳ್ಳನ ಹೃದಯ ಮಾರ್ಪಡ್ತಾ ಇದೆ. ಯೇಸು ಸ್ವಾಮಿ ಯಾರನ್ನ ಬೇಕಾದ್ರೂ ಮಾರ್ಪಡಿಸ್ತಾರೆ, ಯಾರ ಹೃದಯನ ಬೇಕಾದ್ರೂ ಮಾರ್ಪಡಿಸ್ತಾರೆ. ಇವತ್ತು ನಿನ್ನ ಪ್ರಾರ್ಥನೆ ಕೇಳ್ತಿರುವಂತ ದೇವರು ಮೌನವಾಗಿದ್ದಾನೆ ಅಂತ ನೀನು ಅನ್ಕೊಳ್ಬೇಡ. ನಿನಗೋಸ್ಕರ ಇಳಿದು ಎಂಥ ಸೌಲುಗಳನ್ನಾದರೂ ಬದಲು ಮಾಡಲಿಕ್ಕೆ ದೇವರಿಗೆ ಸಾಧ್ಯ.
ಯಾಕಂದ್ರೆ ದೇವರಿಗೆ ಸಾಧ್ಯ ಇದೆ. ನೀನು ಧೈರ್ಯವಾಗಿರು. ನಿನ್ನ ಜೀವಿತದಲ್ಲಿ ನಿನಗೆ ವಿರುದ್ಧವಾದಂಥ ಶತ್ರುಗಳನ್ನ, ನಿನಗೆ ವಿರುದ್ಧವಾದಂಥ ವ್ಯಕ್ತಿಗಳನ್ನ ದೇವರು ಮಾರ್ಪಡಿಸಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾನೊಂದು ವಿಚಾರವನ್ನು ಹೇಳ್ತಾ ಇದ್ದೇನೆ. ನಿಮ್ಮ ಜೀವಿತದಲ್ಲಿ ನಿಮಗೆ ವಿರುದ್ಧವಾಗಿ ಎದುರಾಗಿ ಯಾವ ವ್ಯಕ್ತಿಗಳು ಬಂದರು ಸೋತೋಗ್ಬೇಡಿ, ಭಯಪಡಬೇಡಿ. ನನ್ನ ದೇವರು ನಿಮ್ಮ ಪಕ್ಷದಲ್ಲಿ ಯುದ್ಧವನ್ನು ಮಾಡ್ತಾರೆ. ಸೌಲನ ಮೇಲೆ ದೇವರೇ ನೇರವಾಗಿ ಅಖಾಡಕ್ಕಿಳಿದ್ರು. ನಿನ್ನ ವಿಚಾರದ ಮೇಲೂ ಅಷ್ಟೇ ನನ್ನ ದೇವರೇ ಅಖಾಡಕ್ಕಿಳಿತಾರೆ. ಭಯಪಡಬೇಡ, ಧೈರ್ಯವಾಗಿರು. ನಾವೆಲ್ಲ ಒಟ್ಟಿಗೆ ಸೇರಿ ಪ್ರಾರ್ಥಿಸೋಣ. ಖಂಡಿತವಾಗ್ಲೂ ನಿಮ್ಮ ಜೀವಿತದಲ್ಲಿ ಯಾವ ಸೌಲನ ರೀತಿ ವ್ಯಕ್ತಿಗಳು ಎದ್ದಿದ್ದಾರೋ ಅವರ ಹೃದಯಗಳನ್ನ ನನ್ನ ದೇವರು ಮಾರ್ಪಡಿಸಲಿ. ಸಭೆಗೆ ವಿರುದ್ಧವಾಗಿ, ಪ್ರಾರ್ಥನೆಗೆ ವಿರುದ್ಧವಾಗಿ ಯಾವ ವ್ಯಕ್ತಿಗಳು ಎದ್ದಿದ್ದಾರೋ ಅವರನ್ನು ದೇವರು ಮಾರ್ಪಡಿಸಲಿ. ಖಂಡಿತ ದೇವರಿಗೆ ಅದು ಸಾಧ್ಯ ಇದೆ. ಸೌಲನ ಜೀವಿತದಲ್ಲಿ ದೇವರು ಅದನ್ನು ಮಾಡಿದ್ರಲ್ಲ, ಹಾಗಾದ್ರೆ ನಿಶ್ಚಯವಾಗಿ ನಮ್ಮ ಜೀವಿತದಲ್ಲೂ ದೇವರು ಆ ರೀತಿ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ದೇವರೇ, ಒಂದು ಪತ್ರವನ್ನು ಹಿಡಿದು ಸೌಲನು ಸಭೆಯನ್ನು ಹಾಳು ಮಾಡಬೇಕೆಂಬುದಾಗಿ ತೀರ್ಮಾನ ಮಾಡಿದಾಗ ಸೌಲನನ್ನ ಪೌಲನನ್ನಾಗಿ ಮಾರ್ಪಡಿಸಿ ಅದೇ ಕೈಗಳಲ್ಲಿ 13 ಪತ್ರಿಕೆಗಳನ್ನು ಬರೆಸಿ ಅದೇ ಸಭೆಯನ್ನು ಬಲಪಡಿಸಿದಂಥ ದೇವರು. ದೇವರೇ, ನಿನಗೆ ಅಸಾಧ್ಯವಾದಂಥದ್ದೇನಿಲ್ಲ, ನಿನಗೆಲ್ಲವೂ ಸಾಧ್ಯ. ನಿನ್ನ ಮಕ್ಕಳ ಜೀವಿತದಲ್ಲಿ ನಿನ್ನ ಮಕ್ಕಳಿಗೆ ವಿರುದ್ಧವಾಗಿ ಯಾವ ಶತ್ರುಗಳೆದ್ರು, ಯಾವ ವ್ಯಕ್ತಿಗಳೆದ್ರು ಅವರನ್ನ ದೇವರೇ ನೀನು ಕರ್ತನೆ ಮಾರ್ಪಡಿಸುವಂಥ ದೇವರಪ್ಪ. ಅವರ ಹೃದಯಗಳನ್ನು ಬದಲು ಮಾಡುವಂಥ ದೇವರು. ಈ ದಿನಮಾನಗಳಲ್ಲಿ ಸಭೆಗೆ ವಿರುದ್ಧವಾಗಿ, ದೇವ ಮಕ್ಕಳಿಗೆ ವಿರುದ್ಧವಾಗಿ, ಸೇವಕರುಗಳಿಗೆ ವಿರುದ್ಧವಾಗಿ ದೇವರು ಎಷ್ಟು ಸೌಲುಗಳು ಎದ್ದಿದ್ದಾರೋ ದೇವರೇ, ಅವರೆಲ್ಲರ ಹೃದಯಗಳು ಮಾರ್ಪಡೆ. ಯೇಸುವನ್ನ ಅನುಸರಿಸ್ತಾ ಇದೆ ಎಂಬುದಾಗಿ ಅನೇಕ ವ್ಯಕ್ತಿಗಳು ದೇವರೇ, ಅನೇಕ ವ್ಯಕ್ತಿಗಳನ್ನ ದೇವರೇ ಸ್ತೋತ್ರ ಹಿಂಸೆ ಪಡಿಸಬೇಕು, ಅವರನ್ನ ನೋವು ಉಂಟು ಮಾಡಬೇಕೆಂಬುದಾಗಿ, ಅವರನ್ನ ನಾಶಪಡಿಸಬೇಕೆಂಬುದಾಗಿ ಎಂಥ ವ್ಯಕ್ತಿಗಳು ಎದ್ದಿದ್ರು. ಇವತ್ತು ದೇವರೇ ನಾವು ಪ್ರಾರ್ಥಿಸ್ತಾ ಇದ್ದೇವೆ, ಅವರ ಹೃದಯಗಳು ಮಾರ್ಪಡಲಿ ದೇವರೇ. ಸೌಲನ ರೀತಿ ಇರುವಂತ ಮನಸ್ಥಿತಿಗಳು ಮಾರ್ಪಟ್ಟು ಪೌಲನ ರೀತಿ ಮಾರ್ಪಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ವಾಕ್ಯವನ್ನು ಕೇಳ್ತಿರುವಂತಹ ನಿನ್ನ ಮಕ್ಕಳ ಜೀವಿತದಲ್ಲಿ ವಾಕ್ಯವು 100ರಷ್ಟು ಕಾರ್ಯ ಮಾಡಲಿ. ಈ ವಾಕ್ಯದಲ್ಲಿ ಕರ್ತನೆ ಸ್ತೋತ್ರ, ಅವರು ಧೈರ್ಯವನ್ನ ತಂದುಕೊಳ್ಳಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಸಭೆಗೆ ವಿರುದ್ಧವಾಗಿ, ಸೇವೆಗೆ ವಿರುದ್ಧವಾಗಿ, ದೇವ ಮಕ್ಕಳಿಗೆ ವಿರುದ್ಧವಾಗಿ ನಿಂತಹ ಯಾವ ವ್ಯಕ್ತಿಗಳೇ ಆಗಿದ್ರು ದೇವರೇ, ಇವತ್ತು ಅವರ ಹೃದಯಗಳು ಮಾರ್ಪಡಲೆಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಸೌಲನ ರೀತಿ ಇರುವಂತಹ ವ್ಯಕ್ತಿಗಳು ಪೌಲನ ರೀತಿಯಾಗಿ ಮಾರ್ಪಡಲೆಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಮಕ್ಕಳ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಸ್ತೋತ್ರ. ಈ ವಾಕ್ಯ ನಿನ್ನ ಮಕ್ಕಳ ಜೀವಿತದಲ್ಲಿ 100ರಷ್ಟು ದೇವರೇ ಕಾರ್ಯವನ್ನು ಮಾಡುವುದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸಿ ನಿನ್ನ ಮಕ್ಕಳ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ, ಘನಮಾನ, ಮಹಿಮೆ, ಕೀರ್ತಿ, ಪ್ರಭಾವ ನಿಮ್ಮ ಕರಗಳಿಗೆ ಆರೋಪಿಸ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೆನ್. ಖಂಡಿತ ನನ್ನ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. Praise the Lord.